ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel friends.
ಸಿದ್ಧ ಕಣೋ ಪ್ರಾಣ ಕೊಡೋಕೆ, ಇನ್ನೆಲ್ಲ ಎಲ್ಲ ನಾಡು ನುಡಿಗೆ.
ಹಾಂ ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ, ಅದೇ ಮೊನ್ನೆ ಒಂದು ರೋಷನ್ ಹೆಣ್ಣಾಡ್ತಲ್ಲ ಪಟ್ಟ ನಮ್ಮದು, ಅದ್ರ ಅಪ್ಪ ಅಮ್ಮ ತೋರಿಸ್ತೀವಿ ಅಂತ ಹೇಳಿದ್ವಲ್ಲ. ನೋಡಿ, ಇದರಲ್ಲಿ ಅದ್ರ ಅಪ್ಪ ಅಮ್ಮನ ತೋರಿಸ್ತೀವಿ. ನೋಡಿ, ಇದೆ ಅದ್ರ ಅಪ್ಪ ಅಮ್ಮ, ರೋಷನ್ ಹೆಣ್ಣು, ಎಚ್ ಎಮ್ ಟಿ ರೆಗ್ದರ್ ಗಂಡು ಫ್ರೆಂಡ್ಸ್. ಇವೆರಡಕ್ಕೇ ಆ ಪಟ್ಟ ಬಂದಿ ರೋಷನ್ ರೋಷನ್ ಪಟ್ಟ ಬಂದಿರೋದು. ಅದೇ ಫ್ರೆಂಡ್ಸ್, ನಮ್ಮ ಹತ್ರ ನಾಲ್ಕು ಮುಕ್ಕಾಲು ಚಿಲ್ಲರೆ ಆಡಿತ್ತು ಅಕ್ಕಿ. ನೋಡಿ, ಅದ್ರ ಹೇಳಿದ್ವಿ ಅದ್ರ ಅಪ್ಪ ಅಮ್ಮನ ತೋರಿಸಿ ನೆಕ್ಸ್ಟ್ ಎಪಿಸೋಡಲ್ಲಿ ಅಂತ. ನೋಡಿದ್ದೆ ಅದ್ರ ಅಪ್ಪ ಅಮ್ಮ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ಗಂಡು ಸ್ವಲ್ಪ ಹೆವಿ ಪ್ಯಾಟ್ರನ್ ಇದೆ, ಅದಕ್ಕೆ ನೋಡ್ಕೊಂಡು ನಾವು ಹೆಣ್ಣು ಲೋ ಪ್ಯಾಟ್ರನ್ ಹಾಕ್ಕೊಂಡಿದ್ದೀವಿ. ಮತ್ತು ಗಂಡು ಸ್ವಲ್ಪ ಬಾಲ ಅಗಲ ಇದೆ, ನಾವು ಹೆಣ್ಣನ್ನ ಸಿಂಗಲ್ ಟೈಲ್ ಮ್ಯಾಚ್ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಿ, ಈ ಥರ ಜೊತೆ ಮಾಡಿದ್ದೀವಿ, ಅದರಲ್ಲಿ ನಮಗೆ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ನೋಡಬೇಕು ಫ್ರೆಂಡ್ಸ್. ಇನ್ನೊಂದೇನೆಂದರೆ, ನಮ್ಮ ಬ್ಲಡ್ ಲೈನ್ ಹಕ್ಕಿಗಳಲ್ಲಿ ಒಂದನೇ ವರ್ಷಕ್ಕೆ ಏನು ಆಡಲ್ಲ ಫ್ರೆಂಡ್ಸ್. ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಡಿ ಏಟ್ ಎತ್ತಿ ಏಟ್ ಎತ್ಕೊಂಡ್ಮೇಲೆ ರೆಕ್ಕೆ ಹೊಡೆದು ಇಕ್ಕೊಂಡ್ರೆ ಒಂದು ವರ್ಷ ಎರಡು ವ ಎರಡನೇ ವರ್ಷಕ್ಕೆ ನಮ್ಮದು ಪರ್ಫಾರ್ಮೆನ್ಸ್ ಫ್ರೆಂಡ್ಸ್, ನಮ್ಮ ಬ್ಲಡ್ ಲೈನಲ್ಲಿ ಮಾಡೋದು. ನೋಡಿ ಫ್ರೆಂಡ್ಸ್, ಇದೇ ಇದೇ ಅದ್ರ ಅಪ್ಪ ಅಮ್ಮ. ಅದರ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಅದು ಪಟ್ಟ ಎಲ್ಲ ಅದ್ರ ಅಮ್ಮ ಥರನೇ ಬಂದಿದೆ ಫ್ರೆಂಡ್ಸ್. ಇನ್ನೊಂದು ಇನ್ನೊಂದು ಪಟ್ಟ ಮಾಡಿಸಿದ್ದೀವಿ, ಅದು ಕಪ್ಪು ಧೂಮ ಬಂದಿದೆ. ಅದಿನ್ನ ನೋಡ್ಸಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಎಪಿಸೋಡಲ್ಲಿ ಮುಂದೆ ಮುಂದೆ ತೋರಿಸ್ತೀವಿ. ನೋಡಿ, ಅಮ್ಮ ಮತ್ತು ಮಗಳು ಎರಡೂ ಬಿಟ್ಟಿದ್ದೀವಿ. ನೋಡಿ, ಅದು ಹಿಂದ್ಗಡೆ ಇರೋದು ಆಡಿರೋದು ಮೊನ್ನೆ ನಮ್ದು ಆಡ್ತಲ್ಲ ರೋಷನ್ ಹೆಣ್ಣು ಅದು. ನೋಡಿ, ಅಪ್ಪ ಅಮ್ಮ ಮಗಳು ಮೂರು ಇದಾವೆ ನೋಡಿ ಇಲ್ಲಿ. ಅಮ್ಮ ಹೆಂಗಿದೆ ಸೇಮ್ ಹಂಗೆ ಇದೆ ನೋಡಿ ಫ್ರೆಂಡ್ಸ್. ಅದು ಸ್ವಲ್ಪನೂ ಏನಿದಿಲ್ಲ, ಅದಕ್ಕಿನ್ನ ಒಂದಸ್ತ ಪಟ್ಟ ಫ್ರೆಂಡ್ಸ್. ಅದು ಇನ್ನ ಕಣ್ಣು ಮುಂದೆ ಮುಂದೆ ಚೆನ್ನಾಗಿ ಚೇಂಜ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಅಪ್ಪ ಅಮ್ಮ ಮಗಳು ಮೂರು ಇದ್ದಾವೆ ನೋಡಿ. ಅದ್ರ ಪ್ಯಾಟ್ರನ್ ಎಲ್ಲ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಏನು ಅಂತೆಲ್ಲ ನೋಡ್ಕೊಳ್ಳಿ, ಯಾವ ಥರ ಬಂದಿದೆ ಅಂತ. ಇಂಥ ಜೊತೆಗೆ ಇಂಥ ಪಟ್ಟ ಬಂದಿದೆ ಫ್ರೆಂಡ್ಸ್. ನಮ್ಮ ಹತ್ರ ಪರ್ಫಾರ್ಮೆನ್ಸು ಮಾಡಿದೆ ನೋಡಿ. ಅದು ಮೊನ್ನೆ ಆಡ್ತಲ್ಲ ರೋಷನ್ ಪಟ್ಟ, ಹೆಣ್ಣು ಪಟ್ಟ ಇದೆ ನೋಡಿ ಫ್ರೆಂಡ್ಸ್. ನೋಡಿ ತಿರಿ ಯಾವ ಥರ ಇದೆ ಅಂತ ರೆಕ್ಕೆ. ಇನ್ನ ಒಂದು ಹಸ್ತ ಪಟ್ಟ ಫ್ರೆಂಡ್ಸ್. ನೋಡಿ ತಿರಿ ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಸಿಂಗಲ್ ಟೇಲು ನೋಡಿ, ಅಲ್ಲಿ ದಬ್ಬೆ ಮೇಲೆಲ್ಲ ವೈಟು ಎಲ್ಲ ಇದೆ. ಮತ್ತೆ ನೋಡಿ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್, ಕಣ್ಣು ಕಣ್ಣಲ್ಲಿ ಗ್ರೈಲ್ಸು ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ. ಇನ್ನೂ ಒಂದು ಒಂದು ಹಸ್ತ ಪಟ್ಟ ಇದು ನೋಡಿ. ಆವಾಗ ಏನು ಚೆನ್ನಾಗಿದೆ ಕಣ್ಣು, ಇನ್ನೂ ಮುಂದೆ ಮುಂದೆ ಇನ್ನೂ ಒಳ್ಳೆ ಕಣ್ಣು ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ ಯಾವ ಥರ ಇದೆ ಅಂತ. ಗೋಲ್ಡ್ ಶೇಡ್ ಎಲ್ಲ ಚ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅಕ್ಕಿನೂ ಅದೇ ಥರ ಆಡ್ತಾ ಇದೆ ನೋಡಿ. ಇದು ಅದರ ಅಪ್ಪ ಬಂದು, ಇದು ಎಚ್ ಎಮ್ ಟಿ ರೆಗ್ದರ್ ಗಂಡು ಅದರ ಅಪ್ಪ ನೋಡಿ. ಇದು ಸ್ವಲ್ಪ heavy pattern, but single tail ಅಲ್ಲ, ಸ್ವಲ್ಪ ಬಾಲ ಅಗಲ ಇಟ್ಕೊಂಡಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ ನೋಡಿ. ಇದ್ರ ಕಣ್ಣು ತೋರಿಸ್ತಾ ಇದೀವಿ ನೋಡಿ. ನೋಡಿ, ಇದರಲ್ಲಿ ಸ್ವಲ್ಪ ಅನಾರಿ ಲೈಟ್ ಮಿಕ್ಸ್ ಅನಾರಿ ಇದೆ, ಮತ್ತೆ ಗೋಲ್ಡ್ ಶೇಡು ಇದೆ ನೋಡಿ. ಕಣ್ಣು ಸುತ್ತ ಅದು ಗ್ರೇ ಶೇಡು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಗ್ರೈಲ್ಸು ಎಲ್ಲ ನೋಡಿ, ವೈಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಈ ಗಂಡಿಗೆ ನಮ್ಮ ರೋಷನ್ ಹೆಣ್ಣು ಹಾಕೊಂಡಿರೋದು ಫ್ರೆಂಡ್ಸ್. ನೋಡಿ, ಇದೇ ಗಂಡಿಗೆ ನಮ್ದು ಇದು ರೋಷನ್ ಹೆಣ್ಣು. ಇದು ನೋಡ್ಕೊಳ್ಳಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಸೇಮ್ ಇದ್ರ ಥರನೇ ಮಗಳು ಬಂದಿರೋದು ನೋಡಿ. ತಿರಿ ತಿರಿ ಮತ್ತೆ ಎಲ್ಲ ನೋಡ್ಕೊಳ್ಳಿ. ಇದು ಸ್ವಲ್ಪ ಲೋ ಪ್ಯಾಟ್ರನ್ ಫ್ರೆಂಡ್ಸ್ ಅಕ್ಕಿ.
ನೋಡಿ ಚೆನ್ನಾಗಿದೆ ರೆಕ್ಕೆ ಎಲ್ಲ. ನೋಡಿ ಇದು ಸಿಂಗಲ್ ಟೇಲು. ನೋಡಿ ಅದು ಸ್ವಲ್ಪ ಅಗಲ ಬಲ ಇರೋದಕ್ಕೆ ನಾವು ಈ ಸಿಂಗಲ್ ಟೇಲ್ ಮ್ಯಾಚ್ ಮಾಡ್ಕೊಂಡಿದ್ದೀವಿ. ನೋಡಿ ಕಣ್ಣಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದರಲ್ಲಿ ಗೋಲ್ಡ್ ಶೇಡು ಮತ್ತು ಗ್ರೈಲ್ಸ್ ಜಾಸ್ತಿ ಇದೆ ಫ್ರೆಂಡ್ಸ್. ಇದರಲ್ಲಿ ವೈಬ್ರೇಷನ್ನು ಚೆನ್ನಾಗಿ ಈ ಥರ ಬರುತ್ತೆ ಫ್ರೆಂಡ್ಸ್. ಆ ಹೆಣ್ಣು ಪಟ್ಟಾಗೆ ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಕಣ್ಣು ಈ ಥರ ಬರುತ್ತೆ ಆ ಹೆಣ್ಣು ಪಟ್ಟಾಗೆ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ. ಇನ್ನೊಂದು ಫ್ರೆಂಡ್ಸ್, ನಾವು ಆ ಹೋದ ವಿಡಿಯೋಲ್ಲಿ ನಾವು ಅಕ್ಕಿನ ಆಡ್ತಾ ಇರ್ಬೇಕಾದ್ರೆ ಚಮಕಾಯಿಸ್ಕೊಳ್ಳೋಣ ಅಂತ ಒಂದು ತಿರವಲ್ ಬಿಟ್ರಲ್ಲ, ಇದೇ ಪಟ್ಟ ತಿರವಲ್ ಪಟ್ಟ. ನಮ್ಮ ಮನೆಯಲ್ಲೇ ಒಂದು ಮಕ್ಷಿ ಗಂಡಿಗೂ ಮತ್ತು ಮಕ್ಷಿ ತಿರವಲ್ ಏನು ಕಳಂಕಕ್ಕೆ ಬಂದಿರೋದು ಇದು. ನೋಡಿ ಯಾವ ಥರ ಇದೆ ಅಂತ. ಇದಕ್ಕೆ ಡಬಲ್ ಐಸ್ ಫ್ರೆಂಡ್ಸ್, ಒಂದು ಸೈಡ್ ಕಳಂಕ, ಇನ್ನೊಂದು ಸೈಡ್ ವೈಟ್ ಐಸ್. ನೋಡಿ ಯಾವ ಥರ ಇದೆ ಅಂತ. ಇನ್ನೂ ಏಟ್ ಎತ್ಕೊಳ್ಳೋಣ ಫ್ರೆಂಡ್ಸ್, ಆ ಬಿಡ್ತಾ ಇದ್ದೀವಿ, ನೋಡ್ಬೇಕು ಏನು ಮಾಡುತ್ತೆ ಅಂತ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ನೋಡಿ. ಇದ್ರ ತಿರಿ ಇನ್ನ ಒಂದು ಐದು ಕಳ್ಳಿ ಆರು ಕಳ್ಳಿ ಪಟ್ಟ ಫ್ರೆಂಡ್ಸ್ ಇದು. ನೋಡಿ ತಿರಿ ಯಾವ ಥರ ಇದೆ ಅಂತ. ನನಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್ ಯಾಕೆ ಏನು ಮಾಡುತ್ತೋ ನೋಡೋಣ. ನೋಡಿ ಮಕ್ಷಿ ತಿರವಲ್ಲ ನೋಡಿ, ಅಲ್ಲಿ ದಬ್ಬೆ ಮೇಲೆಲ್ಲ ಮಕ್ಷಿ ಶೆಡ್ ಚೆನ್ನಾಗಿ ಬಂದಿದೆ, ಸಿಂಗಲ್ ಟೇಲ್ ಅಕ್ಕಿ. ನೋಡಿ ಒಂದು ಕಡೆ ಕಪ್ಪು ಕಣ್ಣು, ಇನ್ನೊಂದು ಕಡೆ ವೈಟ್ ಕಣ್ಣು. ನೋಡಿ ಕಪ್ಪು ಕಣ್ಣಲ್ಲಿ ಏನೋ ಅಷ್ಟೊಂದು ಗೊತ್ತಾಗಲ್ಲ, ಆದರೂ ತೋರಿಸ್ತಾ ಇದೀವಿ ನೋಡಿ ಹೆಂಗಿದೆ ಅಂತ. ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ, ನಮಗಂತೂ ಏನೂ ಗೊತ್ತಿಲ್ಲ ಫ್ರೆಂಡ್ಸ್ ಕಪ್ಪು ಕಣ್ಣಲ್ಲಿ. ನೋಡಿ ವೈಟ್ ಕಣ್ಣು ತೋರಿಸ್ತಾ ಇದೀವಿ ನೋಡಿ ವೈಟ್ ಕಣ್ಣಲ್ಲಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಮುಂದೆ ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋ ಹಾಕ್ತೀವಿ friends. Okay, thank you, bye friends.